ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋನ ಫುಲ್ ನೋಡಿ. ಸೊ ಇವತ್ತು ನಾವು K S R T C ಬಸ್ನ ಹತ್ಕೊಂಡು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಸೊ ಇವತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಿಮ್ಗೆಲ್ಲ ಫ್ರೀ ಟಿಕೆಟ್ ಅಲ್ಲಿ ಹೋಗ್ತಾ ಇದ್ವಿ. ನನ್ನ ಜೊತೆ ಸ್ವಾತಿ ಅಕ್ಕ, ಕೀರ್ತಿ ಅಣ್ಣ ಇದ್ದಾರೆ. ಬೇಕಾಗಿ ಅಂತ ಇದ್ದಾರೆ. ವಿಡಿಯೋದಲ್ಲಿ ಬರೋದಕ್ಕೆ ಅವ್ರಿಗೆ ನಾಚಿಕೆ. ತಗೊಂಡೆ ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಸೈಕ್ಸ್ ಇದ್ದ ಥರ ಓಡಿಸ್ತಾ ಇರ್ತಾರೆ, ಬೈಕ್ ಓಡಿಸ್ದಂಗೆ. ನೋಡಿ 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 ನೋಡಿ.
ಗಾಯ್ಸ್, ಇವತ್ತಂತೂ ಫುಲ್ ಅಪಶಕನದ ಮೇಲೆ ಅಪಶಕನ. ನಮ್ಮ ಲೇಪುದು ಗಾಡಿ ಆಕ್ಸಿಡೆಂಟ್ ಆಯಿತು. ಹಾಗೆಯೇ ನಾವು ಹೋಗ್ತಾ ಇದ್ದಂಥ ಬಸ್ಸಿಗೆ ಈ ಒಂದು ದೊಡ್ಡ ಲಾರಿ ಬಂದು ಡಿಕ್ಕಿ ಹೊಡೀತು. ಏನಾಗಲಿಲ್ಲ, ಸ್ವಲ್ಪ ಅವ್ರದ್ದೇ ಮಿರರ್ ಸ್ವಲ್ಪ ಬೆಂಡಾಯಿತು.
ಸೊ ಗೈಸ್, ನಾವೀಗ ಗೊರವನಹಳ್ಳಿ ಕ್ರಾಸ್ಗೆ ಬ ಹೋಗ್ತಾ ಇದ್ದೀವಿ. ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕು. ಈ ಥರ ಆಟೋಗಳಿರುತ್ತೆ, ಆಟೋದಲ್ಲಿ ಕೂತ್ಕೊಂಡು ಹೋಗೋದು. ತಗೋಬೇಕು ಗೈಸ್. ನೋಡಿ, ಓಕೆ ಚ ಗೈಸ್, ಏನು ಗೊತ್ತಾ, ಇಲ್ಲೊಂದು ಟ್ರಿಕ್ಕು, ಚಪ್ಪಲಿ ಇಲ್ಲೇ ಬಿಟ್ಟೋಗಿ ಐಟಮ್ ತೊಗೊಂಡೋಗಿ. ಅಪ್ರೋಚ್ ಮಾಡೋ ವೇ ನೋಡಿ.
ಒಂದ್ ಹತ್ತು ರೂಪಾಯಿನೇ ವ್ಯಾಪಾರ ಮಾಡಿ ಬನ್ರಿ ಖುಷಿಯಿಂದ. ನಮ್ಮನ್ನ ತಗೊಂಡು ಬಂದು ತೋರಿಸ್ತೀನಿ ಬನ್ನಿ.
ತಗೊಳ್ರಿ, ಆಯ್ತು, ಏನಾರು ತಗೊಳಂಗಿದ್ರೆ ತಗೋಬೇಕಲ್ಲ.
ಅಣ್ಣ ಇಲ್ಲೇ ಐತೆ ಬಾರಣ್ಣ, ನಮ್ಗೆ ಐತೆ, ಏನ್ ಬೇಕು ಅದೇ ಕೊಡ್ತೀನಿ ಬನ್ರಿ.
ನೋಡಿ ಗೈಸ್, ಅವರೇಕಾಯಿ ತೊಗೊಂಡೋದ್ರು. ಖಾಲಿನಾ ಆಯ್ತಾ?
ಬನ್ನಿ ಇಲ್ಲಿ ಬನ್ನಿ, ನಿಂತ್ಕೊಂಡ್ರೆ ಕರೀತಾ ಇರ್ತಾರೆ.
ಏರಿ ಅಕ್ಕ, ಅವರೇಕಾಯಿ ತಗೊಳ್ಳೋದಕ್ಕ ಚೆನ್ನಾಗೈತೆ.
ಸೊ ನಿನ್ ಕೆಲಸ ನೋಡೋಣ ಅವರಕಾಯಿ ಅಂತ.
ಅವರೆಕಾಯಿ ಸಿಗ್ತದೆ ನಮ್ಮ ಅಕ್ಕನ್ ತಗೈತೆ ಅವರೆಕಾಯಿ.
ಬಟ್ ದೇವಸ್ಥಾನ ಕೈ ಮುಗಿ.
ಹಾ
ಅಲ್ಲ, ಹೋಗ್ಬೇಕಾದಾಗ ಅಲ್ಲ, ಹೋಗ್ಬೇಕಾದ್ರೆ ತಗೋತೀವಿ ಅಂತ. ಎಷ್ಟು
ಅಕ್ಕರೆ ನಮ್ಮ ಅಂಗಡಿ ಹತ್ರ ಇಕ್ಕೋಗ್ ಬನ್ರಿ, ನಾವೇನ್ ತಾಳಲ್ಲ, ತೂಕ ಮಾಡಿಸಿ ಇಕ್ಕೋಗ್ರಿ ಬನ್ರಿ.
ಚೆನ್ನಾಗೈತಲ್ಲ ಅವರೇಕಾಯಿ, ಎಷ್ಟು?
ಹ್ಮ್ ಫ್ರೆಶ್ ಕಾಯಿ ತಾಡ್ರಿ, ನಮ್ಮ ಅಂಗಡಿ ಹತ್ರನೇ ಇಕ್ಕೋಗ್ರಿ.
ಅದಕ್ಕೇನೆ ನೋಡಿ ಸೋನಿ,
ನಿಮ್ಮ ಇದೇನ್ ಬೇಡ ನಮ್ಗೆ. ಹ್ಮ್ ಸೊಗಡವ್ರೆಕಾಯಿ ಕಾಯಿ ಚೆನ್ನಾಗೈತೆ.
ಎಷ್ಟು?
ಅಂತ ತುಂಬಿಕೊಟ್ಟೆ, ಬೇಕಾದ್ರೆ ತೂಕ
ಮೂರು ಎಷ್ಟು? ಮೂರು ಕೆ ಜಿ ಇದೆ. ಮೂರು ಕೆ ಜಿ.
ಐವತ್ತೈವತ್ತು ರೂಪಾಯಿ, ನೂರೈವತ್ತು.
ನೂರೈವತ್ತು,
ಬನ್ರಿ, ಇಲ್ಲೇ ಇಕ್ಕೋಗಿ, ಚಪ್ಪಲಿ ಎಲ್ಲ ಇದೆ.
ಸಾಯಂಕಾಲ ಅಣ್ಣ, ಸಾಯಂಕಾಲ ಅಂಗಡಿ
ಅಕ್ಕ ಗುರ್ತಾಗೆ ನೋಡ್ರಿ, ಅಜ್ಜಿ ಮನೆ
ನೂರಿಪ್ಪತ್ತು,
ಅಂಗಡಿ ತನಕ ಸಾಯಂಕಾಲ
ಇದೆ ಇಲ್ಲೇ, ಆ ಕೊಡೆನೆ ಅಂಗಡಿನೇ. ಬನ್ರಿ ಬಾಮ್ಮ, ಬಾರಕ್ಕ.
ಸಾಯಂಕಾಲ ಆಮೇಲೆ ಕೊಡ್ತೀನಿ.
ನೂರಿಪ್ಪತ್ತು ಕೊಡ್ತೀವಿ,
ಅಕ್ಕ ನೂರ ಇಪ್ಪತ್ತಂತೆ.
ನೂರಿಪ್ಪತ್ತು.
ಇಲ್ಲಪ್ಪ, ನೂರ ಇನ್ನ ಇಷ್ಟು ಅವ್ರೆ ಕೊಡು ನೋಡಿ.
ಅಕ್ಕ ಎಲ್ಲ ಅರವತ್ತು ರೂಪಾಯಿ ಮಾಡ್ತಾರೆ. ಯಪ್ಪ
ಮೂರು ಕೆ ಜಿಗೂ ಜಾಸ್ತಿ ಆಯ್ತು ನೋಡು ಸೀನೋರ್ಗೆ ಅಂತ ಹೇಳಿ. ನೋಡಿ, ಇದು ಎರಡೂವರೆ ಕೆ ಜಿ, ಇದು ಅರ್ಧ ಕೆ ಜಿ, ಮೂರು ಕೆ ಜಿ ಸೀನೋರ್ಗೆ ಅಂತ ಹೇಳಿ ಇನ್ನೂ ಅರ್ಧ ಕೆ ಜಿ ಹೆಚ್ಚಾಗಿ ಹಾಕಿಕ್ಕಿದ್ದೀನಿ.
ನೋಡಿ ಗೈಸ್,
ಬಾಕ ಸೊಗಡು ಇವಾಗ ಕಿತ್ಕೊಂಬಂದವ್ರೆ, ಕಾಯಿ ಚೆನ್ನಾಗೈತೆ ಬನ್ರಿ.
ಹಾಂ, ಕಂಡು ಮನುಷ್ಯರು ಅಂತ, ಕಂಡು ಮನುಷ್ಯರು ನಮ್ಮೂರು ಅಂತ ಇನ್ನೂ ಅರ್ಧ ಕೆ ಜಿ ಹೆಚ್ಚಾಗಿ ಕೊಟ್ಟಿದ್ದೀನಿ.
ಅಕ್ಕ ಬಾರಕ್ಕ,
ಸರಿ
ನೂರೈವತ್ತು ರೂಪಾಯಿ.
ಅಕ್ಕ ಬಾಕ ಬಾರಮ್ಮ.
ಅವರೇ ನಾವು ನಡೀರಿ, ಯಾರಾದ್ರೇನು ನನ್ನ ಫ್ಯಾಮಿಲಿನೇ ಅವರು.
ನಿಮ್ಮ ಅಕ್ಕರ
ಹಾಂ ಸೊ ಗೈಸ್ ನೋಡಿ, ಈಗ ನಾನು ಅವರೆಕಾಯಿ ತೊಗೊಂಡಿದ್ದೀನಿ.
ನೋಡ್ರಿ ಇಲ್ಲಿ ಇದೇನಾ ಕೊಡೆ ಕಟ್ಟಿದ್ವಿ, ಎರಡು ಕೊಡೆ ಇದಾವೆ ಆಸ್ಪತ್ರೆ ಎದುರಿಗೆ.
ಇದಾ? ಓಕೆ.
ಹಾ ನೋಡ್ಕೊಳ್ಳಿ, ನಮ್ಮ ಹತ್ರ ತಗೋಬೇಕು, ಫೋಟೋ ತಕೊಳ್ಳಿ ಬೇಕಾದ್ರೆ.
ನೋಡಿ ಹೇಗೆ ಹೇಳ್ತಾ ಇದ್ದಾರೆ, ಪೂಜೆ ಸಾಮಾನು ಇಲ್ಲೇ ತಗೊಳ್ಬೇಕಂತ ಹೇಳ್ತಾ ಇದ್ದಾರೆ.
ಪೂಜೆ ಸಾಮಾನ್ ತಗೊಂಡೋಗಿ.
ಸೊ ಈಗ ಅಲ್ಲಿ ಹೋಗಿ ಅವರೆಕಾಯಿ, ಸಾರಿ ಅವರೆಕಾಯಿ ಅಲ್ಲ, ಪೂಜೆ ಸಾಮಾನು ತಗೋಬೇಕು, ತಗೊಳ್ಳೋಣ. ಇವ್ರು ಎಲ್ಲ ಹೋದ್ರಪ್ಪ? ಹಾಂ, ಅದಕ್ಕೆ ಕೇಳಿದ್ದು ಅದು ಇದಕ್ಕೆ ಎಷ್ಟಾಗುತ್ತೆ ಅಂತ.
ಯಾವುದಕ್ಕೆ
ಅದೊಂದು ದೇವರು ಕೊಡೋ ಥರದ್ದು ಈ ಥರ.
ಪೂಜೆ ಸಾಮಾನು? ನೀವು ಮಡ್ಲಕ್ಕಿ ತಗೋಣ, ಅವ್ರ ಮಡ್ಲಕ್ಕಿ ಬಳೆ ಎಲ್ಲ ತಗೊಂಡವ್ರೆ. ಬಳೆ ಮಡ್ಲಕ್ಕಿ ತಗೊಂಡ್ರೆ ಇನ್ನೂರು ರೂಪಾಯಿ, ಬರೀ ಪೂಜೆ ಸಾಮಾನು ಕಾಯಿ ಅಂದರೆ ನೂರೈವತ್ತು ರೂಪಾಯಿ.
ಹ್ಞೂ ಸೊ ಗೊತ್ತಾಯ್ತಲ್ಲ guys, two hundred and hundred and fifty rupees. ಏನೋ ಮಾಡ್ಕೊಂಡು ವ್ಲಾಗ್ ಮಾಡ್ತಾರೆ, ಏನೋ ಮಾಡ್ಕೊಂಡು ತೊಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಓ ಮತ್ತೆ ಅವರೆಕಾಯಿ ತಂದು ಹಾಕಿದ್ರು, ಸೊಗಡು ಅವರೆಕಾಯಿ ಬೇಡ. ಹ್ಞೂ ನೋಡಿ ಜನರೇ, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಇದು ಎಂಟ್ರೆನ್ಸು. ನೋಡಿ, ನೀವೇನಾದರೂ ಪೂಜೆ ಸಾಮಾನು ತಗೊಳ್ತೀರಾ ಅಂತ ಹೇಳಿದ್ರೆ ನಾರ್ಮಲ್ ಪೂಜೆ ಸಾಮಾನಿಗೆ ನೂರೈವತ್ತು ರೂಪಾಯಿ ಆಗುತ್ತೆ. ಇಲ್ಲ ನೀವು ಮಡ್ಲಕ್ಕಿ ಈ ಥರ ತಗೊಳ್ತೀವಿ ಅಂತ ಹೇಳಿದ್ರೆ ಇನ್ನೂರು ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಸೇವಾ ಕೌಂಟರ್ ಇಲ್ಲಿ ಎದುರುಗಡೆನೇ ಇದೆ. ಈ ದೇವ್ರಿಗೆ ಕೊಡೋ ಸೀರೆನ ಬಿಲ್ ಹಾಕ್ಸ್ಬೇಕಂತೆ.
ಸೊ ನೋಡಿ, ಈ ಒಂದು ಕಮಲಮ್ಮ ತಾಯಿಯವರು ಈ ಒಂದು ದೇವಸ್ಥಾನನ ಮರು ಪುನರ್ ಇದು ಮಾಡಿದ್ದಾರೆ. ಇಲ್ಲಿ ಎಲ್ಲ ಪೂಜೆ ಎಲ್ಲ ನಿಂತಿದಾಗ ಇವರು ಬಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈ ಒಂದು ದೇವಸ್ಥಾನದ ಪೂಜೆ ಮತ್ತೆ ಆರಂಭಿಸ್ತಾರೆ. ನೋಡಿ, ಮಹಾಲಕ್ಷ್ಮಿ ಪೂಜೆ ನಡೀತಾ ಇದೆ. ಅರ್ಶಿನ ಕುಂಕುಮ ಇಟ್ಟಿದ್ದಾರೆ. ಇದು ನವಗ್ರಹ. ಮತ್ತೆ ಇಲ್ಲಿ ಪ್ರಸನ್ನಾಂಜನೇಯ ಆಂಜನೇಯ ಸ್ವಾಮಿ. ಇಲ್ಲಿ ನೋಡಿ ಗಾಯ್ಸ್, ಹೇಗೆ ತರಲೆ ಮಾಡ್ತಾ ಇದ್ದಾರೆ. ಪ್ರಸನ್ನಾಂಜನೇಯ ಶ್ರೀರಾಮದೂತಂ ಮಹಾಕಾಯ ರೂಪಂ ಗಗನವೇ ನಡುಗಲಿ ಮಾರ್ಚಂಡೇಯ. ಜನಗಳು ನೋಡಿ ಕ್ಯೂ ಅಲ್ಲಿ ನಿಂತಿದ್ದಾರೆ, ಎಲ್ಲ ಪೂಜೆ ಮಾಡಿಸ್ ಕೂತಿದ್ದಾರೆ, ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ನಾವು ಪ್ರಸಾದ ತಗೊಳ್ಳೋಣ. ಮೊದಲನೇ ಪ್ರಸಾದ ಓ ಹೆಸರು ಬೇಳೆ. ನಮ್ಗೆ ಸಿಗುತ್ತಾ ಇಲ್ವಾ ನೋಡೋಣ.
ಸಿಗ್ತೈತೆ ಅಷ್ಟೇ ಸಾಕು.
ಸೊ ಖಾಲಿ ಆಯಿತು. ನಾನು ಸಿಗುತ್ತಾ ಇಲ್ವಾ ಅಂತ ಅಂದ್ಕೊಂಡೆ, ಬಟ್ ಆ ಕೈಗಳನ್ನ ಮೀರಿಸಿ ನನ್ನ ಕೈಗೆ ಬಂದಿದೆ ಅಂದರೆ ದೇವ್ರದ್ದು ಏನೋ ವರ ನಮಗಿದೆ ಅಂತ ಅರ್ಥ. ಕೊಡುವ ಇವ್ರಿಗೂ ಅವ್ರಿಗೂ ಭಾಗ್ಯ ಸಿಗಲಿ. ಸೊ ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು.
ತಗಸ್ಕೊಳ್ರಿ. ಎಲ್ಲೋದ್ರು? Good trick. Slipper ಇಲ್ಲ ಬಿಡಿ, ಏನಾದ್ರು ತಗೊಂಡೋಗಿ. ಎಲ್ಲ ಕಡೆ ಅವರೆಕಾಯಿ ಇದೆ. ಸೇರು, ಪಾವು, ಚಟಾಕು.
ನವಣಿ, ಬ್ಯಾರೆಳ, ಅಗಸಿ ಎಲ್ಲ ಅದಾವ.
ಏನಿದು? ಹುಚ್ಚೆಳ್ಳು. ಹಾಂ ಬಂದೆ, ಒನ್ ಮಿನಿಟ್. ಸೊ ಕಾಳುಗಳು ನೋಡಿ ಅಮ್ಮ, ಇದು ಇದಕ್ಕೆ ಎಷ್ಟಾಗುತ್ತೆ? ಇದು ಫುಲ್ ಇದು ಈ ಸೇರಿಗೆ ಎಪ್ಪತ್ತು. ಎಲ್ಲ ಅದೇ ಥರನಾ? ಈ ಥರ ಸೇರುಗಳು ಬೇರೆ ಬೇರೆ ರೇಟ್ ಇದೆಯಾ?
ಬೇರೆ ಬೇರೆ ರೇಟ್.
ಹಾಂ ಹಾಂ ಹಾಂ. ಬಾರ್ಲಿ ಮತ್ತು ಇದು ಇದು ನೋಡಿ, ಇದು ನವಣೆ.
ನವಣೆ, ಆರ್ಕ, ಸಾಮೆ.
ಅದು ಪಕ್ಷಿಗ ಮನುಷ್ಯಗ?
ಇಲ್ಲ, ಮನೇಲಿ ತಿನ್ನೋದು ಅದು, ಅನ್ನ ಮಾಡ್ಕೊಂಡು ತಿನ್ನೋದು.
ಹಾಂ ಓಕೆ ಓಕೆ ಓಕೆ. ಬೆಲೆ ಇದೆ ನೋಡಿ. ಸಪೋಟ ಇದು, ಅವರೆಕಾಯಿ ಇದು, ಅದು ತೊಗರಿಕಾಯಿ, ಅದು ಅಲಸಂದೆಕಾಯಿ, ಇದು ಸಪೋಟ. ಎಷ್ಟು ಕೆ ಜಿ? ಐವತ್ತಾ? ಏನು ಹಣ್ಣಾಗೋ ಥರ ಇದೆಯಾ? ಹಣ್ಣಾಗಿದೆ. ಸರಿ, ಹೋಗ್ಬೇಕಾದ್ರೆ ತೊಗೊಂಡೋಗ್ತೀನಿ. ನಿಮ್ಮ ನಿಮ್ಮದೇ ಇದ್ರಲ್ಲಿ ಬೆಳೆದು ಮರ್ತೋಗ್ಬಿಟ್ರೆ ಅಲ್ಲೋದು ಆಲ್ರೆಡಿ ಅವರೆಕಾಯಿ ತೊಗೊಂಡು ಅಲ್ಲೇ ಇಟ್ಟಿದ್ದೀನಿ, ಮರ್ತೋಗ್ಬಿಟ್ರೆ ತಗೋಬೇಕು ಅಂತ ಎಲ್ಲರ ಮೈಂಡಲ್ಲಿ ಇರುತ್ತೆ, ಬರ್ತೀನಿ. ಸೊ ಹಾಂ ಕರೀತಾ ಇದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲ ಆಟ ಸಾಮಾನೆಲ್ಲ ಇಟ್ಟಿದ್ದಾರೆ ನೋಡಿ. ಒಂದು ಗೋಪುರ ಇದ್ದಿದ್ರೆ ಕ್ಲೀನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದಿತ್ತು. ಸೊ ಬ್ಯಾಂಗಲ್ಸ್, ಓ ಎಲ್ಲ ಕಡೆ ಅವರೆಕಾಯಿ ಇದೆ. ಕೊನೆಯದಾಗಿ ಬರ್ತಾ ಇದ್ದಾರೆ ನೋಡಿ ಅತ್ತೆಯವರು. ನಿಧಾನ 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 ನಿಧಾನ. <laughs> ಏನ್ ಆಡ್ತಾ ಇದೆ ನೋಡಿ ಗಾಯ್ಸ್.
ಇವರೇ ಕಡಲೆಪುರಿ ಹತ್ತು ರೂಪಾಯಿ ಕೊನೆಗೆ ಹೇಳ್ತಾರೆ, ಫಿಫ್ಟಿ ರುಪೀಸ್ ವಿತ್ ಮಿಕ್ಸರ್ ಅಂತ ಹೇಳ್ತಾ ಇದ್ದಾರೆ ನೋಡಿ. The trick of business mans. Ten rupees ಅಂದರು. ಆ ಬಿಡು ಪರವಾಗಿಲ್ಲ, ಅವರು ಕರೆದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ತಗೊಳ್ಳೋಣ ಅಂತ ಹೋದೆ. ಆಮೇಲೆ ಹೇಳ್ತಾರೆ ಹತ್ತು ರೂಪಾಯಿ ಕಡಲೆಪುರಿ ಅಂತೆ, ನಲ್ವತ್ತು ರೂಪಾಯಿ ಮಿಕ್ಸರ್ ಅಂತೆ, ಕೊನೆಗೆ ಐವತ್ತು ರೂಪಾಯಿ. ಯಾಮಾರಿಸ್ತಾರೆ ನೋಡಿ ದೇವಸ್ಥಾನಗಳ ಜಾಗದಲ್ಲೂ ಯಾಮಾರಿಸುವ ಬುದ್ಧಿಗಳು. ಬೆಲ್ದಣ್ಣು ಬೆಲ್ದಣ್ಣು ನೋಡಿ ಅನ್ಕೊಂಡಿರ್ತಾರೆ ಅವರು. ವೆಂಕಟೇಶ್ವರ ದೇವಸ್ಥಾನ ನೋಡಿ, ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ ನಾವು ಗೊರವನಹಳ್ಳಿ ವೆಂಕಟೇಶ್ವರ ದೇವಾಲಯಕ್ಕೆ. ಓ, ಇಲ್ಲೇ ಇದೆ ವೆಂಕಟೇಶ್ವರ ದೇವಾಲಯ. ವಯಸ್ಸಲ್ಲಿ ಈ ಒಂದು ಹೂವನ್ನು ಎಷ್ಟು ನಾವು ಹಿಡ್ಕೊಂಡು ಆಟ ಆಡ್ತಾ ಇದ್ವಿ. ಆ ಇವ್ರಿಗೆ ಪೂಜಾರಿಗಳು ಹೇಳಿದಾರಂತೆ ನಾಗಬನಕ್ಕೆ ಪೂಜೆ ಮಾಡಬೇಕು ಅಂತ, ಅದಕ್ಕೆ ನಮ್ಮನ್ನ ಕರ್ಕೊಂಬಂದಿದ್ದಾರೆ. ನೋಡಿ ಗೈಸ್, ಬಂದ್ವಿ. ನಿಮಗೂ ಅಡ್ರೆಸ್ ಗೊತ್ತಾಗಿಲ್ಲ ನೋಡಿ, ದೇವಸ್ಥಾನ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಚೂರು ಒಂದು ನೂರೈವತ್ತು ಮೀಟ್ರು ನಡ್ಕೊಂಬಂದರೆ ನಿಮಗೆ ಇಲ್ಲಿ ಪ್ಲೇಸ್ ಸಿಗುತ್ತೆ. ಯಾವ್ದಾದ್ರು ನಾಗಪೂಜೆ ಮಾಡಲಿಕ್ಕಿದ್ರೆ ಇಲ್ಲಿ ಮಾಡ್ಬೋದು.
ಗಾಯ್ಸ್, ಇದೆ ನೋಡಿ ಗೊರವನಹಳ್ಳಿಯಲ್ಲಿ ಮಹಾಲಕ್ಷ್ಮಿ ಪ್ರಥಮ ಬಾರಿಗೆ ಅವರ ಹೆಜ್ಜೆ ಇಟ್ಟಿದ್ದು. ಇಲ್ಲಿ ಮೂರು ಹೆಜ್ಜೆ ಇದೆ. ಆ ದೇವಿ ದೇವಲೋಕದಿಂದ ಭೂಲೋಕಕ್ಕೆ ಮೊದಲು ಹೆಜ್ಜೆ ಇಟ್ಟಿದ್ದು ಗೊರವನಹಳ್ಳಿಗೆ ಇಲ್ಲಿಗೇನೆ ಅಂತ ಹೇಳ್ತಾರೆ ಮಹಾಲಕ್ಷ್ಮಿದು. ಸೊ ಹೆಜ್ಜೆ ಗುರುತು ಕೂಡ ಇದೆ.
ಗೈಸ್, ಇಲ್ಲಿ ಮಂಗಳಮುಖಿ ದುಡ್ಡು ಕೇಳಿದ್ರು ಕೊಟ್ಟಿಲ್ಲ, ಅದಕ್ಕೆ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ಯಾ, ಕೊಟ್ಟಿಲ್ಲ ಅಂದ್ರೆ ಕೊಡದೇ ಇದ್ದಂಗೆ ಆಗೋಯ್ತ್ಯಾ. ಅಯ್ಯೋ, ಓ nice driving, nice ride.
ನೋಡಿ, ಎಲ್ಲ ಏಜ್ ಆಗಿರೋರೇ ಕುತ್ಕೊಂಡಿದ್ದಾರೆ, ತಾತ ಅಜ್ಜಿ. ಸೊ ಇಂಥವ್ರ ಹತ್ರ ಎಲ್ಲ ತಗೊಂಡ್ರೆ ಒಳ್ಳೇದು. ನೋಡಿ, ಇಲ್ಲಿ ಪೂಜೆ ಮಾಡ್ತಾ ಇದೀವಿ ದೇವಸ್ಥಾನದ ಹತ್ರ. ನಾವು ಆ ಸ್ಪಾಟಿಗೆ ಹೋಗಿದ್ವಲ್ಲ, ಅಲ್ಲಿ ಪೂಜೆ ಮಾಡಬಾರ್ದು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ನಾವು ಅದೇ ಪೂರ್ವಜರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ರೆ ಮಾತ್ರ ಇಲ್ಲಿ ಹಾಲೆರಿಬೇಕು. ಇನ್ ಕೇಸ್ ಏನಾದರೂ ನಾವು ಹಾಗೇನೆ ಹಾಲೆರೆದ್ರೆ ನೆಕ್ಸ್ಟ್ ಜನ್ರೇಷನ್ ಕೂಡ ಹಾಲೆರಿಲೇಬೇಕು, ಇಲ್ಲಾಂದ್ರೆ ಕಷ್ಟ ಬರುತ್ತೆ ಅಂತ. ಅದಕ್ಕೋಸ್ಕರ ನಾವು ಇಲ್ಲವೇ ಬಂದು ಇದನ್ನ ಎಲ್ಲ ಅವರೇನು ಪೂಜೆ ಮಾಡ್ಬೇಕಂತ ಹೇಳಿದ್ರೆ ಅದನ್ನ ಮಾಡ್ತಾ ಇದ್ದೇವೆ.
ಗಂಟೆ.
ಇದೇನಮ್ಮ? ಏನು ಏನು ತಾಲಿನಾ?
ತಾಳಿ.
ಇದಾ?
ಲೇಪನ್ ಕರ್ಕೊಂಬಂದಿದ್ರೆ ಹಿಂಗೆ ಮದ್ ಲೇಪನ್ ಕರ್ಕೊಂಬಂದಿದ್ರೆ
ಸಾಕಮ್ಮ, ಸಾಕು.
ಅದನ್ನ ಹಂಗೆ ಹೇಳಿದ್ದು ನಾನು, ಹಂಗೆ ತೆಗಿಯಂಗಿದ್ರೆ ಹಂಗೆ ತೆಗಿತಿದ್ದೆ ಬಿಡಿ.
ಎಳ್ಕ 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 ಅಷ್ಟೇಯ
ಹಂಗೆ ಹೇಳೋದು.
ಹಂಗೆ ಗಂಟು ಹಾಕೊಂಡ್ರೆ ಆಯ್ತು, ನಾನು ಅಲ್ಲೇ ಹಾಕಿ.
ಅಷ್ಟೇ.
ಗಂಟಂದು ಆಂಟಿ ಹೇಳಲಿಲ್ಲ ಗಂಟಂತ.
ಮೂರು ಸುತ್ತ ಹಾಕಿ ಗಂಟಾಕು.
ಈಗ ಆಯಿತು ಬಿಡಿ, ಈಗ ಆಯಿತು, ಈಗ ಆಗೋಯ್ತು.
ಈಗ ಅಲ್ಲಿ
ಯಾಕೆ
ಬಿಡು ಬಿಡು.
ಪೂಜೆ ಮಾಡಿ ಹಾಲೇರಿ. ಇದು ಆಮೇಲೆ ಕಟ್ಟು, ಅರ್ಕೆ ಮಾಡ್ಕೊಂಡು ಕಟ್ಬೇಕು ನೀನು.
ಇದನ್ನ ಎಲ್ಲಿ ಕಟ್ಬೇಕು?
ಮರಕ್ಕೆ.
ನಾನು ಕಟ್ಬೇಕಾ? ಹಾಂ ಸರಿ, ನೀನು ಯಾರೊಬ್ರು ಕಟ್ರಪ್ಪ ಅಲ್ವೇ?
ನೋಡಿ, ಇಲ್ಲೂ ಕಟ್ಟಿದ್ದಾರೆ.
ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. तं ಪುಂಡರೀಕಾಯತಾಕ್ಷಂ ವಿಷ್ಣು ವಂದೇ ಸರ್ವಲೋಕೈಕನಾಥಂ. ವಿಷ್ಣು ವಂದೇ ಸರ್ವಲೋಕೈಕನಾಥಂ. ವಿಷ್ಣು ವಂದೇ
ಈಗ ಪೂಜೆ ನಡೀತಾ ಇದೆ ಗೈಸ್.
ದೇವ ಮಮ ಪಾಪಮಪಾಕುರು ದೇವ ಭಕ್ತವರ್ಯಮಿಹ ಭೂಮಿ ಕರುಣಿಯ ಪಾಹಿ ಭಾರತೀ ತೀರ್ಥ.
ಸುಮ್ಮನೆ ಹಂಗಿರ್ಕೊಳ್ಳಿ.
ಆ ಕಡೆ ಬೇವಿನ ಮರಕ್ಕೆ ಹೋಗು ಅವ. ತಾಯಿ ಅಮ್ಮ ತಾಯಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ ಇಲ್ಲಿ?
ಆ ನಾನು ಅಕ್ಕ ಅಜ್ಜಿದ್ದಾಗ್ಲಿಂದ ಮಾಡ್ತೀನಿ.
ಹೌದಾ?
ಅಜ್ಜಿ ಕಮಲಮ್ಮ ಅಜ್ಜಿ ಇದ್ದಾಗ್ಲಿಂದ ವ್ಯಾಪಾರ.
ಹೌದಾ? ಇದೇ ಜಾಗದಲ್ಲಿ ಕುತ್ಕೊಳ್ಳೋದಾ?
ಇಲ್ಲ, ಅಲ್ಲಿ ಇರ್ತೀನಿ, ಇಲ್ಲಿ ಇರ್ತೀನಿ. ಅಜ್ಜಿ ಮನೆ ಅಥವಾ ಇಲ್ಲಿ. ಅಜ್ಜಿ ಇದ್ದಾಗ್ಲಿಂದ ವ್ಯಾಪಾರ ಮಾಡ್ತೀನಿ.
ಹೌದಾ?
ಅಜ್ಜಿ ನಮ್ಮೂರೇ.
ಹೌದಾ?
ಹಾಂ, ತಳಮನೆ ನಮ್ಮೂರೇ. ಇಲ್ಲಿ ಶಾನ್ಭಾಗರ್ಗೆ ಇದ್ದಿದ್ದ ನಮ್ಮೂರೇ ಅಜ್ಜಿದು. ಗಂಡು ಮನೆ ನಮ್ಮೂರು,
ಹೌದಾ?
ತವ್ರ ಮನೆ ಗುಟ್ಪಾಡ್ಗೆನಲ್ಲಿ.
ಎಷ್ಟು ವಯಸ್ಸು ನಿಮಗೆ?
ಯಾರಿಗೆ ನಾವು ಓದಿಲ್ಲ ಕೈ ಗೊತ್ತಿಲ್ಲ.
ಗೊತ್ ಹ್ಮ್. ಹೂವನೇನಾ ಮಾರೋದು ಯಾವಾಗಲೂ?
ಎಲ್ಲ ವ್ಯಾಪಾರ ಮಾಡ್ತೀನಿ. ಬಾಳೆಹಣ್ಣು, ನಿಂಬೆಹಣ್ಣು, ಎಲೆ ಅಡಿಕೆ, ಹೂವು ಎಲ್ಲ ಮಾಡ್ತೀನಿ. ಇವತ್ತೇನು ತಂದಿಲ್ಲ, ಇಷ್ಟೇ ತಂದೆ. ಏನೋ ಎಲ್ಲ ತಂದ್ರೆ ತರ್ತಾರೆ.
ಹ್ಮ್.
ಏನೋ ಅಮ್ಮನ ದಯ, ನಮ್ದು ಏನೂ ಇಲ್ಲ.
ಗೈಸ್, ನೀವು ಕೇಳಿದ್ರಲ್ಲ, ಇಲ್ಲಿ ಕಮಲಮ್ಮ ಯಾರು ಈ ದೇವಸ್ಥಾನ ಒಂದು ಪುನರ್ ನಿರ್ಮಾಣ ಮಾಡಿದ್ರು, ಅವರಿದ್ದ ಕಾಲದಿಂದನೂ ಇವರಿದ್ದಾರೆ ಅಜ್ಜಿ. ಸೊ ಇಂಥವ್ರ ಹತ್ರ ವ್ಯಾಪಾರ ಮಾಡಿ ಅಂತ ನಾನು ನಿಮ್ಮ ಹತ್ರ ಬೇಡ್ಕೊಳ್ತೀನಿ. ನಾನು ಅವ್ರು ನೋಡಿನೇ ನಾನು ಬಂದಿದ್ದು. ಈಗ ಇವರು ಮಂಗಳಾರತಿ.
ಬಾಳೆಹಣ್ಣು ಎಷ್ಟು ಕೊಡ್ಲಿ?
ಹಣ್ಣಂತ ಕೊಡಪ್ಪ, ಈಗ ತಿನ್ನ ಅಂತದ.
ಹ್ಮ್ ಆಮೇಲೆ ಕೈ ಕಾಯಿ ಆಯ್ತಾ?
ಹೂವು ಕೊಡು. ಹೂವಾಗ ಹಾಕ್ ಹಾಕ್ ಬಂದ್ವಲ್ಲ ಒಳಗೆ ಹೂವು ಕಾಯಿ ಐತೆ.
ಹಾಂ, ಹೂವೆಲ್ಲ ಹಾಕಿದ್ವಿ.
ಹೂವು ಹಾಕಿದೀವಿ, ಹೂವು ಹಾಕಿದೀವಿ.
ಈಗ ಎಲ್ಲಿ ವಾಪಸ್ ಒಳಗೆ ಹೋಗ್ತೀರಾ?
ಊದ್ಬತ್ತಿ ಕರ್ಪೂರ ಅಲ್ಲ, ಇಲ್ಲಿ ಹೊರಗೆ ಮಾಡೋಣ.
ಆಯ್ತಾಯ್ತು.
ಊದ್ಬತ್ತಿ ಕರ್ಪೂರ ಅಷ್ಟೇ.
ಎಲ್ಲ ಚಿಕ್ಕ ಚಿಕ್ಕದು ಹಾಕಿ ಅಕ್ಕ,
ಹ್ಞೂ ಸಾಕು.
ಸಾಕಾ? ಇನ್ನೇನ್ ಬೇಕಾ? ಕವರಲ್ಲಿ ಹಾಕೊಡ್ಲ ಮತ್ತೆ? ಇಲ್ಲ ಬುಟ್ಟಿನೇ ಬೇಕಾ?
ಇಟ್ಟಿನಿ ಇನ್ನೇನಕ್ಕೆ ಕವರ್ಗೆ ಹಾಕಿ.
ಕೈಲಿ ಹಿಡ್ಕೊಳ್ಳಿ ಅಮ್ಮ, ಸಾಕು ಇಲ್ಲಿಂದ ಇಲ್ಲಿಗೆ.
ಕವರ್ ಐತಿ ಇಲ್ಲಿ, ಕವರ್ ನಾನು ಹಾಕ್ಕಂತೀನಿ ಬಿಡವ. ಕವರ್ ಎಲ್ಲ ಬಿಟ್ಟು ಬಂದೆ ಸ್ವಾತಿ ಬ್ಯಾಗ್ನಾಗ.
ಈ ಕಡೆ ಹಾಕಳಪ್ಪ, ಇಲ್ಲಿಗೆ ಹಾಕಳಪ್ಪ ಗಾಡಿ ಮಗ್ಳಿಗೆ. ಮುಖ ನೋಡ್ಲಿಲ್ಲ, ಇಲ್ಲಿ ಹಾಕ್ಸಿ ಅವ್ನು.
ಇನ್ನಲ್ಲ ಮುಖ ಹೆಲ್ಮೆಟ್ ಹಾಕಿದ್ದೆ, ಗೊತ್ತಾಗಿಲ್ಲ.
ಹ್ಞೂ
ಅದಕ್ಕೆ ಆ ಕಡೆಯಿಂದ ಒಳಗಡೆ ಕರ್ಕೊಂಡ್ಬಂದೆ.
ಇಲ್ಲಿ ಹಾಕಳಮ್ಮ ಗಾಡಿ ಮಗ್ಳ ನೆಳ್ಳ ಐತಿ.
ನೋಡವ, ಹೂವು ತಂದಿದ್ದೀನಲ್ಲ ನೋಡಿ ಎಲ್ಲ. ಊದ್ ಕಡ್ಡಿ ಕರ್ಪೂರ, ಹೂವು ಕಡ್ಡಿ ಕರ್ಪೂರ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ.
ಸ ಸ ಸ <laughs> ಎಲ್ಲ ತಂದು ವೆಚ್ಚ ಮಾಡೋದಂದ್ರೆ ಇದೆ. ಗೈಸ್, ನೀವೇ ಒಂದು ಹೇಳಿ, ಎಲ್ರೂ ಈಗ ಗಾಯ್ಸ್ ಅಂತ ಕರೀತಾರೆ, ಕ್ಯೂಡೀಸ್, ಡಾರ್ಲಿಂಗ್, ಎವ್ರಿಥಿಂಗ್. ನಾನು ಬರ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಬಂದೆ.
ನಂತರ ಇತ್ತು ಅಲ್ಲಿ ಇದ್ದಿದ್ದು ಅವ್ರಿಗೆ ಇವ್ರಿಗೆಲ್ಲ ಕೊಟ್ಟು ಅಲ್ಲೇ ಖಾಲಿ ಮಾಡ್ಬಿಟ್ಟೆ. ಹೇಗೆ ಬಂದೈತೆ ಫೋಟೋ ತೋರಿಸಿ. ಹ್ಞೂ ಚೆನ್ನಾಗಿ ಬಂದೈತೆ.
ಎಂಟ್ರಿ ನಿಂತ್ಕೊಂಡು ತೆಗಿಬೇಕು.
ಹಾಂ, ಸಖತ್ತಾಗಿ ಬಂದಿದ್ದೀರ ಅಕ್ಕ. ಅಮ್ಮ ಆ ಕಡೆ ನೋಡ್ಬಿಟ್ರು. ಚೆನ್ನಾಗಿ ಬಂದೈತೆ ಅಲ್ರಿ.
ನೀನು ಹೇಳ್ಬೇಕು ಆಂಟಿ ಮಾಮೂಲಿ.
ಏ ಆದ್ರೂ ಚೆನ್ನಾಗಿ.
ಜೀರೋ ಫೈವ್ ನನ್ನ ಬರ್ತ್ಡೇ ಡೇಟ್ ಗೈಸ್. ನೋಡಿ, ಮಾರಮ್ಮ ಆಗಿದ್ದೀನಿ. ಕೊಡು ನನಗೆ ಬನ್ನಿ. ಸೊ ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ಈಗ ನಾವು ಊಟ ಉಪಹಾರ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಫುಲ್ ಇಂಪ್ರೂವ್ಮೆಂಟ್ ಆಗಿದೆ ಊಟದ ಸ್ಥಳ. ಇಲ್ಲಿ ತಟ್ಟೆ ಸಿಗುತ್ತೆ.
ತೊಳ್ಕೊಂಬರೋಗು
ಒಂದು ತಾಳಿ ಸಾಕು,
ಅಲ್ಲೋ ತೊಳ್ಕೊಂಬರೋಗ.
ಕ್ಲೀನ್ ಐತೆ, ಏನು ತೊಳೆಯೋದು. ಅನ್ನ ದಾಸೋಹಕ್ಕಾಗಿ ವೇಟಿಂಗ್ ನಾವು.
ಏ ಅಲ್ಲಿಗೆ ಇಟ್ಟಿಲ್ಲ ಇನ್ನ ಇನ್ನು.
ಸ್ವಲ್ಪ ಸ್ವಲ್ಪ. ಹಾ, ನನ್ನ ಫೇವ್ರೆಟ್ ಪಾಯಸ
ಮತ್ತೆ ಯಾಕೆ ಸ್ವಲ್ಪ ಹಾಕ್ಸ್ಕೊಂಡು ಜಾಸ್ತಿ ಹಾಕ್ಸ್ಕೋಬೇಕಿತ್ತು.
ಮಾಡಿ. ಅವತ್ತೇ ಬೇರೆ ಕೊಟ್ಟಿದ್ರು, ಇವತ್ತು ನನ್ನ ಫೇವ್ರೆಟ್ ಪಾಯಸ ಅಂತ.
ಪಾಯಸ ಬೇಗ ತಿನ್ಬೇಕು. ಅಯ್ಯೋ, ಯಾಕಣ್ಣ ಅಷ್ಟೊಂದು ಹಾಕ್ಸ್ಕೊಂಡ್ರಿ?
ಸ್ವಲ್ಪ ಹಾಕೊಂಡು ಜಾಸ್ತಿ.
ಅವ್ರಿಗೂ ಗಲೀಜಾಗ್ಬಾರ್ದು, ನೆಕ್ಸ್ಟು ಎಣ್ಣೆ ಜಿಡ್ಡು ಅದ್ಯಾವುದು ಇರಬಾರ್ದು ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಈ ಥರ ಇಟ್ಬಿಟ್ರೆ ಈ ಇದನ್ನ ಅಲ್ಲಿ ತೊಗೊಂಡೋಗ್ತಾರೆ ಆ ಕಡೆಯಿಂದ ಬರೋರು.
ಸೊ ಅನ್ನಪೂರ್ಣೇಶ್ವರಿ. ಸೊ ಈಗ ನಾವು ಪೇ ಮಾಡೋಣ. ಇದು ಲೇಪು ಅವ್ರದ್ದು ನೂರು, ನನ್ನ ಅಮ್ಮನದು ಐವತ್ತು ರೂಪಾಯಿ. ಸೊ ಪೇಡ್ ಆಯಿತು. ರೈಸು ಸಾಂಬಾರ್, ಪಾಕಶಾಲೆ, ಪಾಕಶಾಲೆ ಮಲ್ಲಮ್ಮ. ಸೊ ಬ್ಯಾಗ್ ಎಲ್ಲ ಅಲ್ಲೇ ಇಟ್ಟು ಬಂದೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ಪೇಸ್.
ದೇಶಿ ಕಣಗ ದೇವರಣೆ ನಿನ್ನ ಪಾಕೆ ಸುಳ್ಳಲ್ಲ.
ಬಿಡಿ ದೇವಸ್ಥಾನದಲ್ಲಿ. ಆಯ್ತು, ಅಳ್ಬೇಡಿ ಅಳ್ಬೇಡಿ.
ಹದಿನೈದು ದಿನ ಇಪ್ಪತ್ತು ದಿನ ಆಗಿತ್ತು ಮನಿಕೊಂಡು.
ಹೌದಾ?
ಇವತ್ತು ಹೋಗೋಣ ಅಂತ ನಿನ್ನ ಹತ್ರ ಇಪ್ಪತ್ತು ರೂಪಾಯಿ ಸಾರ್ಜಿ ತಿರ್ಕೊಂಡು ಬಂದಿದ್ದೀನಿ. ನಂಬು ಬಿಡು, ಬೆಳೆಯ ಮಗ ಶಿವ.
ಬಂಧುಗಳೇ, ನಾವೀಗ ನೋಡಿ ಇಲ್ಲಿದ್ದೀವಿ ಗೊರವನಹಳ್ಳಿ ಮೇ ಮೆಟ್ರೋ ಅಂತ ಹೇಳ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಲ್ಲಿ ಸ್ಟೂಡೆಂಟ್ಸ್ನವರೆಲ್ಲ ನಿಂತಿದ್ದಾರೆ. ಅಲ್ಲಿ ನೋಡಿ ಫುಲ್ ಬಸ್ ತುಂಬ ಹೋಗ್ಬಿಟ್ಟಿದೆ. ಇವ್ರು ಓಡೋಗೋದು ನೋಡ್ರೆ. ಬೆಂಗಳೂರು ಅಂತ ಬರ್ದಿದೆ ಗಾಯ್ಸ್. ಇಲ್ಲಿ ನೋಡಿ, ಸೀಟ್ ಅಂತೂ ಖಾಲಿ ಇರ್ಲಿಕ್ಕೆ ಚಾನ್ಸ್ ಇಲ್ಲ, ಇದ್ರೆ ನೋಡೋಣ. ಓ ಮೈ ಗಾಡ್, ಇಳೀತು. ಇಳೀರಿ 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 ಇಳೀರಿ.
ಯಾಕೆ ತಗೊಂಡ್ರ ಅವರೆಕಾಯಿ?
ಬೆಳಗ್ಗೆ ಐದು ಗಂಟೆಗೆ ಅಂತ ಹೇಳಿದ್ರು, ಹೊರಟಿದ್ದೆ ಹತ್ತು ಗಂಟೆಗೆ. ಅದಾದಮೇಲೆ ಈಗ ವಾಪಸ್ ಹೋಗ್ತಾ ಇರೋದು ಏಳು ಗಂಟೆಗೆ.
ಸೊ ಬೆಳಗ್ಗೆ ನಾವು ಹತ್ತು ಗಂಟೆಗೆ ಹೋಗಿ ನೈಟು ಒಂದು ಎಂಟೂವರೆ ಆಯಿತು ಬರಬೇಕಾದ್ರೆ. ಸೊ ಲೇಪು ಇವತ್ತು ಸಣ್ಣದಾಗಿ ಆಕ್ಸಿಡೆಂಟ್ ಆಗಿತ್ತು, ಹಾಗೆ ಕಾಲು ನೋವು ಮಾಡ್ಕೊಂಡಿದ್ದಾನೆ ಅಂತೇಳ್ಬಿಟ್ಟು ಅಮ್ಮ ಬಂದಿದ ತಕ್ಷಣ ಅವ್ನ ಕಾಲನ್ನ ನೋಡ್ತಾ ಇದ್ದಾರೆ. ತಾಯಿ ಪ್ರೀತಿ ಅಂದರೆ ಎಷ್ಟು ಇರುತ್ತೆ ನೋಡಿ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆಯೇ ನಾನು ವಡೆ ತೊಗೊಂಬಂದಿದ್ದೆ, ಅದನ್ನು ತಿಂತಾ ಇದ್ದ. ಅದಾದಮೇಲೆ ಫ್ಯಾಮಿಲಿ ಎಲ್ಲ ಫುಲ್ಲು ಹೊರಗೆ ಕೂತ್ಕೊಂಡಿದ್ವಿ. ಸೊ ದೇವಸ್ಥಾನದಿಂದ ತಂದಿದ್ದಂತಹ ದೇವರದ್ದು ತಾಯ್ತ ಇತ್ತು, ಅದನ್ನು ಕಟ್ತಾಯಿದ್ರು ಅಪ್ಪ ಅಮ್ಮನಿಗೆ. ಇಷ್ಟೇ ಇವತ್ತಿನ ವ್ಲಾಗ್. ಸೊ ಗೊರವನಹಳ್ಳಿ ಮಹಾಲಕ್ಷ್ಮಿ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.